ನಾಚಿಕೆ ಎಲ್ಲಿ ಸಿಗ್ತೈತೆ ಹುಡ್ಕೊಂಬರಂಬ. Kerebete cinema first time Kannada film ಇಂಡಸ್ಟ್ರಿಯಲ್ಲಿ ಈ ಮಲೆನಾಡು ಭಾಷೆನ, ಅಂದರೆ ಶಿವಮೊಗ್ಗ ಜಿಲ್ಲೆಯ ಭಾಷೆನ ಸ್ಕ್ರೀನ್ ಮೇಲೆ ತಂದಿದ್ದೀವಿ.
ಕರೆಕ್ಟ್
ಈ ಸಿನಿಮಾದಲ್ಲಿ ಹೀರೋನೇ ಪಾಸಿಟಿವ್ ನೆಗೆಟಿವ್ ಎರಡೂ ಇರ್ತಾನೆ.
ಕರೆಕ್ಟ್.
ಇವೆಲ್ಲವೂ ಇರೋದ್ರಿಂದ ಏನು ಗೊತ್ತಾ, ಸುಮಾರಷ್ಟು ಇಲ್ಲಿ ಎಕ್ಸ್ಪೆರಿಮೆಂಟ್ ವಿಚಾರಗಳು.
ಸ್ಪೆಷಲಿ ನೀವೇ ಬರೆದಿರುವಂಥ ಡೈಲಾಗ್ ಆಗಿರೋ ಕಾರಣ, ಸೊ ನೀವೇ ನಟನೆ ಮಾಡುವಂಥ ಸಮಯದಲ್ಲಿ ಆ ಡೈಲಾಗ್ ಡೆಲಿವರಿ ಎಲ್ಲ ಸುಲಭ ಆಯ್ತಾ ಅಥವಾ?
ಹ್ಞೂ ಹ್ಞೂ ಹೌದು. ಬರ್ತೀರೇನ್ರಿ ಅನ್ನೋಕ್ಕಾಗಲ್ಲ, ಬತ್ತೀಯನ ನಿಂದೇನೋ ಗಾಂಚಲಿ ಅನ್ನೋಕ್ಕಾಗಲ್ಲ.
ಹ್ಮ್
ಇಲ್ಲಿ ಥರ ಎಂಥದ ನಿಂಗೆ ಸೊಕ್ಕನ.
ಕರೆಕ್ಟ್.
ದೊಡ್ಡ ಸ್ಟಾರ್ಡಮ್ ಇದ್ದಾಗ, ದೊಡ್ಡ ಹೆಸರಿದ್ದಾಗ ಅವ್ರಿಗೆ ಒಂದೇ ಒಂದು ಕೆಲಸ, ಒಳ್ಳೆ ಸಿನಿಮಾ ಮಾಡೋಂಥದ್ದು. ಈಗ ನಮ್ಮಂಥ ಸ್ಟ್ರಗಲರ್ಸ್ಗಳಿಗೆ ಬರೀ ಒಳ್ಳೆ ಸಿನಿಮಾ ಮಾಡೋದಷ್ಟೇ ಅಲ್ಲ, ನೆಕ್ಸ್ಟ್ ಬರುವಂಥ ಸಿನಿಮಾಗಳೇನು, ಆಜುಬಾಜೇನು, ಅಥವಾ ಜನ ಟಾಕೀಸಿಗೆ ಬರ್ತಾರೋ ಬರಲ್ಲ, ಇವೆಲ್ಲ ಹೆದರಿಕೆ ಜೊತೆಗೆ ನಾವು ಸಿನಿಮಾ ಮಾಡಬೇಕು. ನೀವು ಸೂಪರ್ ಸ್ಟಾರ್ ಆಗಿಬಿಡಿ, ಸೂಪರ್ ಸ್ಟಾರಿಗೆ ಒಂದೇ ಕೆಲಸ, ಆ್ಯಾವ್ರೇಜ್ ಸಿನಿಮಾ ಮಾಡಿದ್ರೆ ಸೂಪರ್ ಡೂಪರ್ ಹಿಟ್ ಆಗುತ್ತೆ.
ಹ್ಮ್
ಅಂದರೆ ಆ ಒಂದು ಹಂತಕ್ಕೆ ತಲುಪಿದ ಮೇಲೆ. Kerebete ಸಿನಿಮಾಗೆ ಬಂದಷ್ಟು ಇತ್ತೀಚೆಗೆ ರಿವ್ಯೂ, ಆ ಪಾಸಿಟಿವ್ ರಿವ್ಯೂ ಸುಮಾರಷ್ಟು ಸಿನಿಮಾಗೆ ಬಂದಿಲ್ಲ. ಆದರೂ ಪರವಾಗಿಲ್ಲ, ನಾನು ಅನ್ಕೊಂಡಿದ್ದೆ ನನಗೆ ಸಿಗಬೇಕು, ಇಲ್ಲ ಅಂತಂದ್ರೆ ಉಪವಾಸ ಸಾಯ್ತೀನಿ ನಾನು ಬೇಕಾದ್ರೆ.
ಹ್ಮ್ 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 ಹ್ಮ್
ಶಿವರಾಮ್ ಕಾರಂತರ ತುಂಬ ಇಷ್ಟ ನನಗೆ. ನೀವು ಅಂದರೆ ಕಾರಂತರದ್ದು ಓದಿದಾಗ ಹೇಗೆ ಅಂತಂದರೆ ನಿಮಗೊಂದು ಫೀಲ್ ಕೊಡುತ್ತೆ, ತುಂಬ ದಿವಸಗಳ ಪಾತ್ರಗಳು ನೆನಪಲ್ಲೇ ಉಳಿಯುತ್ತೆ.
ನಿಮ್ಮ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಬಂದಾಗ ಸೊ ಕೇಳ್ಪಟ್ಟೆ ಮೂರು ಮೂರು ಯೂನಿವರ್ಸಿಟಿಯಲ್ಲಿ ನೀವು ಡಿಗ್ರಿ ತಗೊಂಡಿದ್ದೀರಾ ಅಂತ ಹೇಳಿ.
ಹ್ಞೂ <laughs> ಅದೇ ಅದೇ ಒಂದು ಡಿಗ್ರಿನ ಏಳು ಎಂಟು ವರ್ಷ ಓದಿದ್ವಿ.
<laughs> ಇದೇ ಒಂದು ಚಿತ್ರ ಮಾಡ್ಬೋದಲ್ಲ ಸರ್?
ಹಾಂ, ಇದನ್ನು ಹಾಂ ಹೋ ನೀವು ಆರಾಮ್ಸೆ, ನಾನು ಹೆಚ್ಚು ಕಡಿಮೆ.
<laughs>